ನಮ್ಮ ತಂದೆಯವರ ಅಂತ ಒಂದು ಆಸೆ ಇತ್ತು, ಈ ಮಗ ಊರಲ್ಲೇ ಸೇವೆ ನೀಡಬೇಕು, ಈ ಊರಿಗೆ ಏನಾದ್ರು ಮಾಡಬೇಕು ಅಂತ. 24 ಗಂಟೆಯಲ್ಲಿ 7 ಹಾಸಿಗೆಗಳಲ್ಲಿ ನಾವು 13 ಡೆಲಿವರಿಯನ್ನು ಮಾಡಿದೆ ನಮಗೆ ಒಂದು ದಿವಸ 24 ಅವರ್ಸಲ್ಲಿ.
ಒಂದು ದಿನದಲ್ಲಿ 24 ಅವರ್ಸ್. ಸರ್ ಎಷ್ಟೋ ಸರ್ತಿ ಜೊತೆಗೊಂದು ಸ್ಟಾಫನ್ನು ಕೊಟ್ಟು, ಆಂಬ್ಯುಲೆನ್ಸ್ ಅನ್ನು ದುಡ್ಡನ್ನು ಕೊಟ್ಟು ಒಂದು ಆಸ್ಪತ್ರೆಗೆ ಮುಟ್ಟಿಸಿ ಬಿಡು ಮಾರಾಯ ಅಂತ ಹೇಳಿದುಂಟು.
ಏನಿಲ್ಲ, ಅತ್ಯಂತ ಸಂಭ್ರಮ ಆಗ್ತದೆ, ಅತ್ಯಂತ ಖುಷಿ ಆಗ್ತದೆ.
ಸಣ್ಣ ವಯಸ್ಸಿನಿಂದಲೂ ಅವರೆಲ್ಲರೂ ಇಲ್ಲೇ ಇದ್ದದ್ರಿಂದ ನಮಗೂ ಇದೊಂಥರ ಮನೆ ಥರನೇ ಆಗಿತ್ತು. ನಾವು ಸ್ಕೂಲ್ ಮುಗಿಸಿ ಆಲ್ಮೋಸ್ಟ್ ಇಲ್ಲೇ ಬರ್ತಾ ಇದ್ವಿ.
ಒಂದು ಮೂರ್ತಿ ಒಂದು ಚೆನ್ನಾಗಿ ಆಗಬೇಕಾದ್ರೆ ಅದು ಕೆತ್ತಿ ಕೆತ್ತಿ ಅದು ಅಷ್ಟೇ ಪೆಟ್ಟು ತಿಂತದೆ ಅಂತ ಹೇಳ್ತಾರೆ. ಬಂದವರು ತುಂಬಾ ಜನ ಹೇಳ್ತಾರೆ, ಡಾಕ್ಟರ್ ಇಲ್ಲಿ ಇರುವಷ್ಟು ಫೆಸಿಲಿಟಿ ನಮ್ಮ ಊರಲ್ಲಿ ಇಲ್ಲ.
ಉಜಿರೆಯ ಸುಪ್ರಸಿದ್ಧ benaka hospital 25ನೇ ವರ್ಷದ ಆಚರಣೆಯಲ್ಲಿದೆ, ಸಂಭ್ರಮಾಚರಣೆಯಲ್ಲಿದೆ, ರಜತಾ ಮಹೋತ್ಸವದಲ್ಲಿದೆ. ಇವತ್ತು ನಮ್ಮ ಜೊತೆಗೆ ಈ ಆಸ್ಪತ್ರೆಯನ್ನ ಕಟ್ಟಿರುವಂತಹ ಗೋಪಾಲ್ ಕೃಷ್ಣ ಅವರ ಜೊತೆಗೆ ಅವರ ಧರ್ಮಪತ್ನಿಯಾಗಿರುವ ಭಾರತಿ ಮೇಡಮ್ ನಮ್ಮ ಜೊತೆಗಿದ್ದಾರೆ. 25 ವರ್ಷ ಇಬ್ರು ಸೇರ್ಕೊಂಡು ಕಟ್ಟಿರೋದು, ಅದೊಂದು ಭಾರಿ ವಿಶೇಷತೆ. ಸಾಮಾನ್ಯವಾಗಿ ಒಬ್ರೊಬ್ರೇ ಕಟ್ಟಿರ್ತಾರೆ, ಆದ್ರೆ ಇಬ್ರು ಸೇರ್ಕೊಂಡು ಕಟ್ಟಿರೋದು, ಈ ಸಂಸ್ಥೆಯನ್ನ ಬೆಳೆಸಿರೋದು ಅಂತ ಏನ್ ಅನಿಸ್ತಾ ಇದೆ ಸರ್ 25ನೇ ವರ್ಷ?
ಏನಿಲ್ಲ, ಅತ್ಯಂತ ಸಂಭ್ರಮ ಆಗ್ತದೆ, ಅತ್ಯಂತ ಖುಷಿ ಆಗ್ತದೆ. ಯಾಕಂದ್ರೆ 25 ವರ್ಷದ ಸಾರ್ಥಕ ಸೇವೆಯನ್ನು ನಾವು ಈ ಊರಿಗೆ, ಈ ಬೆಳ್ತಂಗಡಿ ಜನತೆಗೆ ನಾವು ನೀಡಿದ್ದೇವೆ ಅಂತ ಹೇಳಲಿಕ್ಕೆ ಬಹಳಷ್ಟು ಸಂತೋಷ ಆಗ್ತದೆ. ಜೊತೆಗೆ ಇವತ್ತಿನ ನಮ್ಮ ಕಾರ್ಯಕ್ರಮದಲ್ಲಿ ಇಷ್ಟು ಜನ ಬಂದಿರೋ ನಮ್ಮ ಹಿತೈಷಿಗಳು ಇಷ್ಟು ಚೆನ್ನಾಗಿ ಪಾರ್ಟಿಸಿಪೇಟ್ ಮಾಡಿರೋದು ನಮಗೆ ನಿಜಕ್ಕೂ ಹೃದಯ ತುಂಬಿ ಬಂದಿದೆ ಅಂತ ಹೇಳಿಕ್ಕೆ ನಾನು ಸಂತೋಷ ಪಡ್ತೇನೆ.
ಆರಂಭದ ದಿನಗಳು ಹೇಗಿತ್ತು ಅಂತ, ಶಿಲಾನ್ಯಾಸದಿಂದ ಹಿಡಿದು ತುಂಬಾ ಸ್ಟ್ರಗಲ್ ಇತ್ತು ಅಲ್ವಾ?
ಖಂಡಿತ ಖಂಡಿತ ಆಯಿತು, ಖಂಡಿತ ಆಯಿತು. ಆರಂಭದ ದಿವಸಗಳನ್ನು ಕಂಡ್ರೆ ಅಥವಾ ನೆನೆಸಿಕೊಂಡ್ರೆ ಈಗಲೇ ಮೈ ಜುಮ್ಮ ಅಂತದೆ. ಯಾಕಂದ್ರೆ ಒಂದು ಸಣ್ಣ ಉದಾಹರಣೆ ಕೊಟ್ಟು ಹೇಳುದಂದ್ರೆ, ಒಂದು ಮೂರ್ತಿ ಒಂದು ಚೆನ್ನಾಗಿ ಆಗಬೇಕಾದ್ರೆ ಅದು ಕೆತ್ತಿ ಕೆತ್ತಿ ಅದು ಅಷ್ಟೇ ಪೆಟ್ಟು ತಿಂತದೆ ಅಂತ ಹೇಳ್ತಾರೆ. ಹಾಗೆ ನಾವೊಂದು ಈ ಮೂರ್ತಿಗೆ ಬಂದಿರಬೇಕಾದ್ರೆ ನಾವು ಅಷ್ಟೇ ಪೆಟ್ಟು ತಿಂದಿದ್ದೇವೆ, ಅಷ್ಟೇ ಕಷ್ಟಪಟ್ಟಿದ್ದೇವೆ, ಬಟ್ ಉತ್ತಮವಾದಂಥ ರೂಪ ಬಂದು ಪಡ್ಕೊಂಡಿದ್ದೇವೆ ಅಂತ ಇವತ್ತಿನ ಈ ನಮ್ಮ ಈ ಫಂಕ್ಷನಿಂದಾಗಿ ಅಥವಾ 4 ಜನರ ಮಾತಿನಿಂದಾಗಿ ನಾವು ಅದನ್ನ ತಿಳ್ಕೊಂಡು ಧನ್ಯರಾಗಿದ್ದೇವೆ ಅಂತ ಹೇಳಿ ಸಂತೋಷ ಪಡ್ತೇನೆ.
ಆರಂಭ ಸಮಯದಲ್ಲಿ ನೀವು ಹೇಳಿದಾಗೆ ಪೆಟ್ಟು ಕೊಟ್ಟು ಕೊಟ್ಟು ಕಲ್ಲು ಶಿಲೆ ಆಗಿದೆ ಅಂತ. ಅದೇ ರೀತಿ ಯಾವ್ದಾದ್ರು ಒಂದು ಸಂದರ್ಭ ಯಾಕೆ ಬೇಕಪ್ಪ ಇದೆಲ್ಲ, ಸುಮ್ಮನೆ ಹೋಗಿ ಯಾವ್ದೋ ಆಸ್ಪತ್ರೆಯಲ್ಲಿ ಕೆಲಸ ಮಾಡೋಣ ಅಂತ ಏನಾದ್ರು ಅನ್ಸಿದ್ಯಾ ಅಂತ?
ಅನ್ನಿಸಿದಿದೆ, ಆದರೆ ಅನಿವಾರ್ಯತೆ ಇತ್ತು ನಮಗೆ. ಯಾಕಂದ್ರೆ ನಮಗೆ ಬೇರೆ ಯಾವುದೇ ಸೋರ್ಸ್ ಆಫ್ ಇನ್ಕಮ್ ಇಲ್ಲ. ಜೊತೆಗೆ ಏನಂದ್ರೆ ಇಲ್ಲಿ ಬಂದು ಸರಿ ನೆಲೆಸಿ ಆಗಿದೆ. ಇಲ್ಲ ಮುಂಚೆ ನಾನು ಮೈಸೂರಲ್ಲಿ ನನ್ನ ಕ್ಲಿನಿಕನ್ನು ಪ್ರಾರಂಭ ಮಾಡಿದ್ದೆ, ಚೆನ್ನಾಗಿ ನಡೀತಾ ಇತ್ತು. ಒಂದೊಮ್ಮೆ ನಾನು ಹೋಗೋದು ಕೂಡ ಆಲೋಚನೆ ಮಾಡಿದ್ದೆ. ಆದರೆ ನಮ್ಮ ತಂದೆಯವರ ಅಂತ ಒಂದು ಆಸೆ ಇತ್ತು, ಈ ಮಗ ಊರಲ್ಲೇ ಸೇವೆ ನೀಡಬೇಕು, ಈ ಊರಿಗೆ ಏನಾದ್ರು ಮಾಡಬೇಕು ಅಂತ. ಆ ಒಂದು ನೆನೆಸ್ಕೊಂಡು ನೆನೆಸ್ಕೊಂಡು ಮತ್ತೆ ನಾನು ಇಲ್ಲೇ ಕಂಟಿನ್ಯೂ ಮಾಡಿದೆ. ಹಾಗೆ ಕಂಟಿನ್ಯೂ ಮಾಡಿದ ಫಲವಾಗಿ ಇವತ್ತು ಈ ವರ್ಷ ನಾವು ಇಲ್ಲಿ ನಿಂತಿದ್ದೇವೆ.
ಅವರ ಸೀತಾರಾಮ್ ಭಟ್ರು ಅವ್ರು ಹೇಳಿದ್ರು ಅವಾಗ್ಲೇ, ಊಟ ಅರ್ಧಕ್ಕೆ ಬಿಟ್ಟಿರೋದು ಇದೆ, ಕಷ್ಟಪಟ್ಟಿರೋದು ಇದೆ ಅಂತ. ಏನ್ ಅನಿಸ್ತಾ ಇದೆ ಹಸ್ಬೆಂಡ್ ಗಂಡನ ಈ ಒಂದು ಸಾಧನೆ, ಅವ್ರ ಜೊತೆಗೆ ನೀವು ನಿಂತರು, ಪತ್ನಿ ನಿಂತ್ರೆ ಮಾತ್ರ, ಹೆಂಡತಿ ಹಿಂದೆ ಇದ್ರೆ ಅಥವಾ ಸ್ತ್ರೀ ಹಿಂದೆ ಇದ್ರೆ ಮಾತ್ರ ಪುರುಷನ ಯಶಸ್ಸಿಗೆ ಕಾರಣ ಆಗುತ್ತೆ ಅಂತ.
ಹೌದು, ನಾವು ಇಬ್ರು ತುಂಬಾ ಕಷ್ಟಪಟ್ಟಿದ್ದೇವೆ. ಅದೇ ಹೇಳಿದಾಗ ಎಷ್ಟೋ ರಾತ್ರಿಗಳನ್ನು ಇಲ್ಲೇ ಕಳೆದ್ವಿ, ಎಷ್ಟೋ ರಾತ್ರಿಯಲ್ಲ, ಈಗ ಕೆಲವು ವರ್ಷಗಳ ತನಕವೂ ನಾವು ಇಲ್ಲೇ ಮಲಗ್ತಾ ಇದ್ವಿ. ಸೊ ನಮಗೆ ಇದೇ ಮನೆ ಅಂತ ಅನ್ಕೊಂಡ್ಬಿಟ್ಟಿದ್ದೇವೆ ನಾವು. ಈಗಲೂ ಎಷ್ಟೋ ಪೇಷಂಟ್ಗಳು ರಾತ್ರಿ ನಾವಿಲ್ಲ ಅನ್ನೋ, ಇಲ್ಲ ಡಾಕ್ಟರ್ ಅಲ್ಲೇ ಇದ್ದಾರೆ, ಕರೀರಿ ನೀವು ಕರೀರಿ ಅಂತ ಹೇಳ್ತಾರೆ. ಯಾಕಂತ ಹೇಳಿದ್ರೆ ಅವ್ರಿಗೆಲ್ಲರಿಗೂ ನಾವಿಲ್ಲೇ ಇದ್ದೇವೆ ಅಂತ ಹೇಳ್ಬಿಟ್ಟು ಅಂತ. ಮತ್ತೆ ಹೇಳಿದಾಗೆ ತುಂಬಾ ಆವಾಗ ತುಂಬಾ ಪ್ರಾರಂಭದಲ್ಲಿ ನಾವು ತುಂಬಾ ಅಂದ್ರೆ ತುಂಬಾನೇ ಕಷ್ಟಪಟ್ಟಿದ್ದೇವೆ. ನಮಗೂ ಅನಿವಾರ್ಯ, ಬಟ್ ನಮ್ಗೆ ಬೇರೆ ಕಸುಬು ಗೊತ್ತಿಲ್ಲ, ನಮ್ಗೆ ಗೊತ್ತಿರೋದು ವೈದ್ಯ ವೃತ್ತಿ ಮಾತ್ರ. ಸೊ ನಾವು ಹಾಗಾಗಿ ಇಲ್ಲಿಯೇ ಮುಂದುವರಿಬೇಕು ಅಂತಿತ್ತು. ಹಾಗಾಗಿ ನೀರಿಗೆ ಇಳಿದಾಗಿದೆ, ಬಿಸಿ ಏನು ತಣ್ಣನೇನು ಅಂತ, ಏನೇ ಆಗ್ಲಿ ಕಷ್ಟ ಆಗ್ಲಿ ಸುಖ ಆಗ್ಲಿ ನಾವು ಇದನ್ನೇ ಮುಂದುವರ್ಸೋದು ಅನ್ನೋ ದೃಷ್ಟಿಕೋನ ಇಟ್ಕೊಂಡು ನಾವು ಮುಂದುವರೆದ್ವಿ. ಇವತ್ತು ನಮ್ಗೆ ಇಷ್ಟು ಜನ, ಅದು 4 ದಿನದಲ್ಲಿ ನಮ್ಮ ಪ್ರೋಗ್ರಾಮ್ ಗೊತ್ತಾದದ್ದು, 4 ಜನದಲ್ಲಿ ನಮ್ಗೆ ಇಷ್ಟು ಜನನ ಸೇರಿಸ್ಲಿಕ್ಕೆ ಆಗ್ತದಾ, ಇಷ್ಟು ಜನ ನಮ್ಮ ಇದಕ್ಕೆ ಬರ್ತಾರಾ ಅಂತಾಯ್ತು. ಬಟ್ ಇವತ್ತು ನೋಡಿ ಮತ್ತೆ ಒಬ್ಬೊಬ್ಬರ ಒಂದು ಮಾತುಗಳನ್ನು ಕೇಳಿ ಧನ್ಯೋಸ್ಮಿ ನನಗೆ, ನಾವು ಇಷ್ಟು ದಿನ ಮಾಡಿದ್ದಕ್ಕೆ ಸಾರ್ಥಕತೆ ಆಗಿದೆ ಅನ್ನೋ ಒಂದು ಭಾವನೆ ನನಗೆ ಇವತ್ತು ಉಂಟು.
ನಿಮ್ ನಗು ಹಿಂದಿನ ಸೀಕ್ರೆಟ್ ಏನು ಅಂತ? ಯಾಕೆಂತ ಹೇಳಿದ್ರೆ ಸಾಮಾನ್ಯವಾಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಸಿಕ್ಕಿಲ್ಲ ಅಂದ್ರೂ ಪರವಾಗಿಲ್ಲ, ರೋಗಿಗಳು ನಿಮ್ ನಗುವಿಂದ ಗುಣಮುಖರಾಗ್ತಾರೆ ಅಂತ ಕೇಳ್ಪಟ್ಟಿದ್ವಿ.
ಹಿಂದಿನ ಸೀಕ್ರೆಟ್ ಅಂತ ಹೇಳಿಲ್ಲ, ಇದು ನನಗೆ ಸಹಜವಾಗಿ ಬಂದದ್ದು ನಾನು ತಿಳ್ಕೊಳ್ತೇನೆ. ಯಾಕಂದ್ರೆ ನಾವು ಏನು ರೋಗಿಗಳಿಗೆ ಚಿಕಿತ್ಸೆ ನೀಡುವಾಗ ಆ ನಗು ಅಥವಾ ನಾವು ಮಾಡುವ ಸಾಂತ್ವನ, ಯಾಕಂದ್ರೆ ಆ ಪೇಷಂಟ್ಗಳು ಬರೋದು ಕಷ್ಟದಲ್ಲಿ, ಪೇಷಂಟ್ ಯಾರು ಖುಷಿ ಇರುವವನು ಬಂದು ನಮ್ಮಲ್ಲಿ ಯಾರು ಬರೋದಿಲ್ಲ ನಮ್ಮ ಆಸ್ಪತ್ರೆಗೆ. ಅದರ ಬದಲಿಗೆ ಅವನು ಕಷ್ಟದಲ್ಲಿ ಬರುವುದು. ಆ ಕಷ್ಟದಲ್ಲಿ ಬರುವಾಗ ನಾವು ಒಂದು ಸ್ವಲ್ಪ ನಗಾಡಿ ಬಿಟ್ಟು ಅವರನ್ನು ಮಾತಾಡ್ಸಿದ್ರೆ ಅಥವಾ ಅವರಿಗೆ ಸಾಂತ್ವನ ನೀಡಿದ್ರೆ ಅದೇ ದೊಡ್ಡ ಚಿಕಿತ್ಸೆ ಅನ್ನೋದಂಥ ಭಾವನೆ ನನ್ನಲ್ಲಿದೆ. ಅದೇ ನಮ್ಮನ್ನು ಮುಂದುವರಿಸಿಕೊಂಡು ಹೋಗಿದೆ ಕೂಡ.
ಏನಾದ್ರೂ ಒಂದು ಘಟನೆ ನಿಮ್ಗೆ ತುಂಬಾನೇ ಮನಸ್ಸಿಗೆ ಹತ್ತಿರ ಆಗಿರೋದು, ಸರ್ ಮಾಡಿರೋದು, ಅಂದ್ರೆ ದುಡ್ಡೇ ತಗೊಳ್ಳೋದು ಏನಾದ್ರು ಮಾಡಿದ್ರ, ಅಥವಾ ಏನಾದ್ರೂ ಒಂದು ಪೇಷಂಟ್ಗಳು ಬಂದಾಗ ಅವ್ರು ಕಣ್ಣೀರ್ ಹಾಕಿರೋದು, ಆ ತರದ್ ಏನಾದ್ರು ಇನ್ಸಿಡೆಂಟ್ ನಡೆದಿರೋದು?
ಅಯ್ಯೋ, ಅದು ತುಂಬಾನೇ ಆಗಿದೆ. ಯಾಕಂತ ಹೇಳಿದ್ರೆ ನಮ್ಮಲ್ಲಿ ಬರುವಾಗ ಎಷ್ಟೋ ಜನ ಮಿಡ್ ನೈಟ್ ಬರ್ತಾರೆ, ಪೇಷಂಟ್ ಅಟೆಂಡರ್ಸ ಇಲ್ಲ. ಸೊ ಹೋಗ್ಲಿಕ್ಕೆ ಸಹ ಅವರಿಗೆ ಈವನ್ ಆಂಬ್ಯುಲೆನ್ಸ್ ಅಲ್ಲಿ ಕಳಿಸ್ಬೇಕು ಅಂತ ಹೇಳಿದ್ರೆ ಅವ್ರ ಆಂಬ್ಯುಲೆನ್ಸ್ಗೆ ಕೊಡುವಷ್ಟು ದುಡ್ಡಿಲ್ಲ. ಸರ್ ಎಷ್ಟೋ ಸರ್ತಿ ಜೊತೆಗೊಂದು ಸ್ಟಾಫ್ ಅನ್ನು ಕೊಟ್ಟು ಆಂಬ್ಯುಲೆನ್ಸ್ ಅನ್ನು ದುಡ್ಡನ್ನು ಕೊಟ್ಟು ಒಂದು ಆಸ್ಪತ್ರೆಗೆ ಮುಟ್ಟಿಸಿ ಬಿಡು ಮಾರಾಯ ಅಂತ ಹೇಳಿದುಂಟು. ಮತ್ತೆ ಆ ಆಂಬ್ಯುಲೆನ್ಸ್ ಅನ್ನು ಹತ್ರ ಕೇಳಲಿಕ್ಕುಂಟು, ಮುಟ್ಟಿದಾರ ಪೇಷಂಟ್, ಸರಿ ಅವನು ದುಡ್ಡು ಕೊಡದಿದ್ರು ತೊಂದ್ರೆ ಇಲ್ಲ. ಇದು ನಮಗೆ ಒಂದೆರಡು ಸರ್ತಿ ಅಲ್ಲ, ಸುಮಾರು ಸರ್ತಿ ಆಗಿದೆ. ಈಗ ಸಹ ನಮ್ಮಲ್ಲಿ ಬುಕ್ಕಲ್ಲಿ ಉಂಟು. ಸೊ ಅವೆಲ್ಲ ನಾವು ನಮ್ದು ಒಂದು ಸೇವೆ ಅನ್ಕೊಳ್ತೀವಿ ಅಷ್ಟೇ, ಬಿಟ್ರೆ ಅದು ಅಯ್ಯೋ ನಮ್ಗೆ ದುಡ್ಡು ಕೊಟ್ಟು ಹೋಗ್ಲಿಲ್ಲ ಅಂತ, ಅಥವಾ ಪೇಷಂಟ್ ಪುನಃ ಬಂದಿದ್ದಾರೆ ನಮ್ಮಲ್ಲಿ, ಯಾವತ್ತೂ ಸಹ ನಾವು ನೀವು ದುಡ್ಡು ಕೊಟ್ಟಿಲ್ಲ ಅಂತ ಹೇಳಿ ಅವರನ್ನೇನು ನಾವು ಇದಾಗಿ ಮಾಡ್ಲಿಲ್ಲ. ಸೊ ಅವರಿಗೆ ಈಗ್ಲೂ ಸಹ ನಾವು ಅದೇ ತರ ಸೇವೆಯನ್ನೇ ಕೊಟ್ಟಿದ್ದೇವೆ.
ಕೊನೆಯ ಪ್ರಶ್ನೆ, ಜಾಸ್ತಿ ಸಮಯ ವ್ಯರ್ಥ ಮಾಡೋದಿಲ್ಲ. 2 ವೈದ್ಯರು, ಕೆಲವೇ ಕೆಲವು ದಾದಿಯರು, ಏಳೇ ಏಳು ಬೆಡ್ಡಿಂದ ಸ್ಟಾರ್ಟ್ ಆದಂತ ಒಂದು ಜರ್ನಿ ಏನ್ ಅನಿಸ್ತಾ ಇದೆ ಈಗ, ಏನೆಲ್ಲ ಇದೆ ಅಂತ?
ಅದೇ ಪ್ರಾರಂಭದ ಈಗಾಗಲೇ ಹೇಳಿದಾಗೆ ಪ್ರಾರಂಭದ ದಿವಸಗಳಲ್ಲಿ ನಾನು ನನ್ನ ಮಡದಿ ಇಬ್ಬರು ಡಾಕ್ಟ್ರು, ಹಾಗೆ ಇಬ್ಬರು ಸಿಸ್ಟರ್ನವರು, ಅದರಲ್ಲಿ ಒಬ್ಬಳು ಮೇನ್ ಸಿಸ್ಟರ್, ಇನ್ನೊಬ್ಬಳು ಅಸಿಸ್ಟೆಂಟ್.
ಅಷ್ಟೇ,
ಅದರಲ್ಲಿ ನಾವು ಒಂದು ದಿನ, ಹೆಚ್ಚಿನವರು ಹೇಳಿದ್ರೆ ನಂಬಲಿಕ್ಕಿಲ್ಲ, 24 ಗಂಟೆಯಲ್ಲಿ 7 ಹಾಸಿಗೆಗಳಲ್ಲಿ ನಾವು 13 ಡೆಲಿವರಿಯನ್ನು ಮಾಡಿದ್ವಿ ನಮಗೆ ಒಂದು ದಿವಸ 24 ಅವರ್ಸಲ್ಲಿ.
ಒಂದು ದಿನದಲ್ಲಿ 24 ಅವರ್ಸ್.
ಎಲ್ಲಿ ಬೆಡ್ ಕೊಟ್ಟಿದ್ದೀರಿ ಅಂದರೆ ಅವರಿಗೆ ನಾವು ನಮ್ಮ ಎಕ್ಸಾಮಿನೇಷನ್ ಟೇಬಲಲ್ಲಿ ಹಾಕಿದ್ದೇವೆ, ಫ್ಲೋರ್ ಬೆಡ್ಡಲ್ಲಿ ಹಾಕಿದ್ದೇವೆ. ಮತ್ತು ನಾವು ಪ್ರಾರಂಭದ ದಿವಸಗಳಲ್ಲಿ ಇಷ್ಟೇ 7 ಬೆಡ್ನ ಆಸ್ಪತ್ರೆ, ಸಣ್ಣ ಆಸ್ಪತ್ರೆ ಇತ್ತು. ಎಲ್ಲಿ ಮಲಗಿದಿರಿ ಅಂತ ಕೇಳಿದ್ರೆ ನಮ್ಮ ರಾತ್ರಿ ಮಲಗುದು ನಮ್ಮ ಪೇಷಂಟ್ ಎಕ್ಸಾಮಿನೇಷನ್ ಮಾಡೋ ಟೇಬಲಲ್ಲಿ. ಆನಂತರ ನಾವು ಹೇಳೋದು ಅದೇ ಅಲ್ಲೇ ನಾವು ಪೇಷಂಟ್ ನೋಡೋದು, ಆಮೇಲೆ ಅದರಲ್ಲಿ ನಾವು ಇದು ಹಾಗೆ ಹಂತ ಹಂತವಾಗಿ ಈ ಊರಿಗೆ ಏನು ಬೇಕು, ಇಲ್ಲಿ ಅವಶ್ಯಕತೆಗೆ ಅನುಗುಣವಾಗಿ ನಾವು ಎಕ್ಸ್ರೇನ ಹಾಕಿದ್ವಿ, ಅಲ್ಟ್ರಾಸೌಂಡ್ ಹಾಕಿದ್ವಿ. ಅದರ ನಂತರ ಬೆಳೀತಾ ಬೆಳೀತಾ ಈವನ್ ನಾವು ಕೊರೋನಾ ಪೀರಿಯಡ್ ನಮ್ಮ ಆಸ್ಪತ್ರೆ ಬಹಳಷ್ಟು ಮಂದಿ ಕೊರೋನಾ ಪೀಡಿತರಿಗೂ ನಾವು ಚಿಕಿತ್ಸೆಯನ್ನು ಕೊಟ್ಟಂತ ಒಂದೇ ಒಂದು ಆಸ್ಪತ್ರೆ ಬೆಳ್ತಂಗಡಿ ಅಂತ ಹೇಳಿ ನಾನು ಸಂತೋಷ ಪಡ್ತೇನೆ. ಅಷ್ಟೇ ಅಲ್ಲ, ಈ ಬಿಟ್ ಲೆಕ್ಕಿಸದೆ ನಾವು
ಅದು ಸಹ ಅವಾಗ ಜೀವ ಭಯವನ್ನು ಲೆಕ್ಕಿಸದೆ ನಾವು ಮತ್ತೆ ಒಂದು 4 ಸಿಸ್ಟರ್ಸು ಎಷ್ಟು ಅವ್ರ ಪೇಷಂಟ್ಗಳು ಹೇಳ್ತಾ ಇದ್ರು, ನಮ್ಮ ಮನೆಯವ್ರು ಸಹ ಬಂದು ನೋಡುದಿಲ್ಲ, ನೀವೇ ಬಂದು ನೋಡುದು, ನಾವೇ ನಿಮ್ಮ ಮನೆಯವರು ನೀವೇ ಅಂತ ಹೇಳ್ತಾ ಇದ್ರು.
ಹೌದು, ಆ ಟೈಮಲ್ಲಿ ಯಾರು ಮನೆಯವರು ಬರ್ಲಿಕ್ಕಿರ್ಲಿಲ್ಲ.
ನಮ್ಗೆ ಅವಾಗ ತುಂಬಾ ಅನ್ಸ್ತಾ ಇತ್ತು.
ಹಾಗೆ ಅಂಥದ್ದು ಆ ಒಂದು ಪೇಷಂಟ್ ಒಟ್ಟಿಗೆ ಇರುವಂತ ಬಾಂಧವ್ಯ, ಯಾಕಂದ್ರೆ ಮನೆಯವರು ಯಾರು ಬಂದು ಬರ್ಲಿಕ್ಕಿಲ್ಲ, ದಾದಿಯರು ಮತ್ತೆ ಡಾಕ್ಟರ್ ಮಾತ್ರ. ನಾವು ಹೋಗಿ ಹತ್ರ ಹೋಗಿ ಅವರನ್ನು ಮೈ ಮುಟ್ಟಿ ಮಾತಾಡಿದರೆ ಅದಕ್ಕಿಂತ ದೊಡ್ಡ ಸ್ವರ್ಗ ಸುಖ ಅವರಿಗೆ ಖಂಡಿತ ಸಿಗ್ತಿರಲಿಲ್ಲ. ನಮಗೂ ಸಿಕ್ಕುವಂತ ಆನಂದ ಅದಕ್ಕಿಂತ ಜಾಸ್ತಿ ಬೇರೆ ಯಾವುದೂ ಇಲ್ಲ. ಈ ರೀತಿಯ ಚಿಕಿತ್ಸೆಯನ್ನು ನೀಡಿದ್ದಕ್ಕೆ ಅದರ ಫಲವಾಗಿ ನಾವು ಇವತ್ತು ಆ 130 ಹಾಸಿಗೆಗಳ ಆಸ್ಪತ್ರೆಯಾಗಿ ಇದನ್ನು ರೂಪುಗೊಳ್ಳಿಕ್ಕೆ ಅದು ಸಹಾಯ ಆಯಿತು.
ಬೆಟರ್.
ಅಷ್ಟೇ ಅಲ್ಲ, ಈಗ CT scan ಎಲ್ಲ ಮಂಗಳೂರಲ್ಲಿ ಏನು ಹಾರ್ಟು ಅಥವಾ ನ್ಯೂರೋ ಬಿಟ್ಟು ಅದನ್ನು ಬಿಟ್ಟರೆ ಬೇರೆ ಹೆಚ್ಚಿನ ಎಲ್ಲ ಸರ್ಜರಿಗಳು, ಈಗ ನಮ್ಮ ಮಗ ಮೈಕ್ರೋ ಸರ್ಜರಿ, ಹ್ಯಾಂಡ್ ಸರ್ಜರಿ ಆಗಿ ಆರ್ಥೋಪೆಡಿಕ್ ಮುಗಿಸ್ಕೊಂಡು ಬಂದಿದ್ದಾನೆ, ಅವನು ಮೇಜರ್ ಸರ್ಜರೀಸ್ ಎಲ್ಲ ಮಾಡ್ತಾನೆ. ಜೊತೆಗೆ ಮಗಳು ಲ್ಯಾಪ್ರೋಸ್ಕೋಪಿಕ್ ಸರ್ಜರೀಸ್ ಮಾಡ್ತಾಳೆ. ಹಾಗೆ ನಮ್ಮ ಇವನು ಆದಿತ್ಯ, ಅವನು ಅಳಿಯ, ಅವನು ಕೂಡ ಎಮರ್ಜೆನ್ಸಿಯಲ್ಲಿ ಕ್ಯಾಶುಯಾಲಿಟಿಯಲ್ಲಿ ವರ್ಕ್ ಮಾಡ್ತಾನೆ. ಬಹಳಷ್ಟು ಮಂದಿಯ ಪ್ರಾಣವನ್ನು ಅವನು ಬಂದ್ಬಿಟ್ಟು ಉಳಿಸಿದಾನೆ ಅಂತ ಹೇಳಿಕ್ಕೆ ನಂಗೆ ಹೆಮ್ಮೆ ಆಗ್ತದೆ. ಯಾಕಂದ್ರೆ ಈ ಎಮರ್ಜೆನ್ಸಿ ಟೈಮಲ್ಲಿ ಪ್ರತಿಯೊಂದೊಂದು ನಿಮಿಷ ಕೂಡ ಬಹಳ ಇಂಪಾರ್ಟೆಂಟ್ ಇದೆ. ಅದನ್ನೆಲ್ಲ ಅವನು ಮ್ಯಾನೇಜ್ ಮಾಡಿಕೊಂಡು ಬಹಳಷ್ಟು ಜನರ ಪ್ರಾಣವನ್ನು ಕೂಡ ಉಳಿಸಿದ್ದಾನೆ. ಇನ್ನು ಸದ್ಯದಲ್ಲೇ ಇನ್ಫರ್ಟಿಲಿಟಿ ಡಿಪಾರ್ಟ್ಮೆಂಟ್ ಕೂಡ ನಮ್ಮಲ್ಲಿ ಓಪನ್ ಆಗ್ಲಿಕ್ಕಿದೆ. ನನ್ನ ಸೊಸೆ ಆಗುವವಳು, ಅವಳು ಅದನ್ನು ಅದರಲ್ಲಿ ಸ್ಪೆಷಲೈಸೇಷನ್ ಮಾಡಿದ್ದಾಳೆ. ಸೊ ಬಂಜೆತನ ಅಂತ ಹೇಳ್ತೀವಿ, ಇನ್ಫರ್ಟಿಲಿಟಿ ಅಂದ್ರೆ ಮಕ್ಕಳಾಗತ್ತೆ, ಅದೊಂದು ದೊಡ್ಡ ಈಗಿನ ನಡೀತಾ ಇರುವಂಥದ್ದು. ಬಹಳಷ್ಟು ಮಂದಿಗೆ ಮದುವೆ ಆಗ್ತದೆ, ಮಕ್ಕಳಾಗೋದಿಲ್ಲ. ಈಗಿನ ಏನು ಆಹಾರ ಕ್ರಮ ಇರ್ಬೋದು ಅಥವಾ ಜೀವನ ಶೈಲಿ ಇರ್ಬೋದು, ಅದರಿಂದಾಗಿ ಅದಕ್ಕೆ ಆಗುವ ಹಾಗೆ ನಾವು ಎಲ್ಲರೂ ಮಂಗಳೂರಿಗೆ ಹೋಗ್ಬೇಕು. ಅದನ್ನ ಈ ಊರಿನ ಜನತೆಗೆ ಕೊಡುವ ದೃಷ್ಟಿಯಲ್ಲಿ ಇಟ್ಟುಕೊಂಡು ನಾವು ಅದರದ್ದು ಕೂಡ ಸ್ಪೆಷಲೈಸೇಷನ್ ಸ್ಟಾರ್ಟ್ ಮಾಡುವಂಥ ಮಾಡೋದ್ರಲ್ಲಿದ್ದೇವೆ. ಈ ರೀತಿ ನಮ್ಮಿಂದ ಎಷ್ಟಾಗ್ತದೆ ಅಷ್ಟು ಮಂಗಳೂರಿನ ಫೆಸಿಲಿಟಿ ಅಥವಾ ಉತ್ತಮ ಫೆಸಿಲಿಟಿಯನ್ನು ನಾವು ಈ ಊರಿಗೆ ಜನತೆಗೆ ಕೊಡಲಿಕ್ಕೆ ನಾವು ಬದ್ಧರಿದ್ದೇವೆ. ಅದರ ಪ್ರಯತ್ನ ಖಂಡಿತ ಮುಂದುವರಿತದೆ ಅಂತ ಹೇಳಲಿಕ್ಕೆ ನಾನು ಇಚ್ಛಿಸ್ತೇನೆ.
ಒಂದೇ ಲೈನ್ ಏನು ಅಂತ ಹೇಳಿದ್ರೆ, ಬೆಳ್ತಂಗಡಿ ತಾಲೂಕಿನ ಜನರು ಅಥವಾ ಈ ಕಡೆ ಚಿಕ್ಕಮಗಳೂರು ಆಗಿರ್ಬೋದು, ಮೂಡಿಗೆರೆ ಆಗಿರ್ಬೋದು, ಈ ಕಡೆ ಸಕಲೇಶ್ಪುರ ಆಗಿರ್ಬೋದು, ಯಾರು ಕೂಡ ಮಂಗಳೂರಿಗೆ ಹೋಗುವಂತ ಅಗತ್ಯ ಇಲ್ಲ ಅಂತ ಇದೆ.
ಇಲ್ಲ, ಅದೇ ಈಗಾಗಲೇ ನಮಗೆ ಚಿಕ್ಕಮಗಳೂರು, ಸಕಲೇಶ್ಪುರ ಅಥವಾ ಇಲ್ಲಿ ಕಳಸ, ಇಲ್ಲಿಂದ ಬಹಳಷ್ಟು ಮಂದಿ ಪೇಷಂಟ್ಗಳು ಬರ್ತಾರೆ. ಅವರು ಕೆಲವು ಸಲ ಮಂಗಳೂರಿಗೆ ಹೋಗಿ ಬಂದಿರ್ತಾರೆ ಅಥವಾ ಅವರು ಅವರ ಊರಿನ ಆಸ್ಪತ್ರೆ ನೋಡಿರ್ತಾರೆ. ಬಂದವರು ತುಂಬ ಜನ ಹೇಳ್ತಾರೆ, ಡಾಕ್ಟರ್ ಇಲ್ಲಿ ಇರುವಷ್ಟು ಫೆಸಿಲಿಟಿ ನಮ್ಮ ಊರಲ್ಲಿ ಇಲ್ಲ, ಈಗ ನಾವು ಈವನ್ ಮಂಗಳೂರಿಗೆ ಆದರೆ ಕೆಲವು ಆಸ್ಪತ್ರೆಗಳಿಗೆ, ಕೆಲವು ಆಸ್ಪತ್ರೆ ತುಂಬ ಚೆನ್ನಾಗಿದೆ, ಅದು ಇಲ್ಲ ಅಂತ ಹೇಳ್ತಲ್ಲ, ಬಟ್ ಕೆಲವು ಆಸ್ಪತ್ರೆಗಳಲ್ಲಿ ಖಂಡಿತ ಇಷ್ಟು ಕೂಡ ಫೆಸಿಲಿಟಿ ಇಲ್ಲ. ಅದನ್ನು ಅವರು ಬಂದು ನಮ್ಗೆ ಹೇಳ್ತಾರೆ, ಸರ್ ನಮಗೆ ಇಲ್ಲಿ ಅಷ್ಟು ಒಳ್ಳೆ ಫೆಸಿಲಿಟಿ ಸಿಗ್ತದೆ, ಜೊತೆಗೆ ಒಂದು ಮಾನವೀಯ ಅಥವಾ ಏನು ಹ್ಯುಮ್ಯಾನಿಟಿ ಟಚ್ ಸಿಗ್ತದೆ ಅನ್ನುವಂಥದ್ದು ನಮ್ಮ ವಿಶೇಷತೆ.
ಹೌದು, ಆಗ್ಲೇ ಸಚಿವರು ಹೇಳಿದಾಗೆ 130ರಿಂದ 500 ಬೆಡ್ ತನಕ ಆಗ್ಲಿ, ಹಾಸಿಗೆ ತನಕ ಆಗ್ಲಿ ಅಂತ ನಾವು ವಿಶ್ ಮಾಡ್ತಾ ಇದ್ದೇವೆ. All the best sir.
Thank you. ಎಲ್ಲ ವೀಕ್ಷಕರಿಗೆ ನಮ್ಮ
ಉಜಿರೆಯ ಪ್ರತಿಷ್ಠಿತ ಆಸ್ಪತ್ರೆ ಆಗಿರುವಂತಹ benaka ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ 25ನೇ ವರ್ಷದ ಸಂಭ್ರಮಾಚರಣೆಯಲ್ಲಿದೆ. ಇವತ್ತು ರಜತಾ ಮಹೋತ್ಸವವನ್ನು ಆಚರಣೆ ಮಾಡಲಾಯಿತು. ನಮ್ಮ ಜೊತೆಗೆ ಈ ಆಸ್ಪತ್ರೆಯ ಮುಖ್ಯಸ್ಥರಾಗಿರುವಂತಹ ಗೋಪಾಲ್ ಕೃಷ್ಣ ಅವರ ಇಬ್ರು ಮಕ್ಕಳಿದ್ದಾರೆ, ಒಂದು ಹೆಣ್ಣು ಮತ್ತು ಗಂಡು, ಕೀರ್ತಿಗೊಬ್ರು ಆರ್ತಿಗೊಬ್ರು ಅಂತ. ಖಂಡಿತವಾಗ್ಲೂ ಅದೇ ರೀತಿ ಇದ್ದಾರೆ. ಯಾಕೆ ಅಂತ ಹೇಳಿದ್ರೆ ತಂದೆಯ ಸಾಧನೆ ಬಗ್ಗೆ ಮಕ್ಳು ಹೆಮ್ಮೆ ಪಟ್ರೆ, ಮಕ್ಕಳ ಸಾಧನೆ ಬಗ್ಗೆ ತಂದೆ ಹೆಮ್ಮೆ ಪಡುವಂತ ಕಾಲ ಇದು. ಯಾಕೆ ಅಂತ ಹೇಳಿದ್ರೆ ಆ ರೀತಿಯ ಸಾಧನೆ ಇಬ್ರು ಮಾಡಿದ್ದಾರೆ ಅಂತ. ಏನ್ ಅನಿಸ್ತಾ ಇದೆ 25ನೇ ವರ್ಷ?
ಖುಷಿ ಆಗ್ತಾ ಇದೆ. ಸೊ ಹಿಂಗೆ ಮುಂದೆ ಬೆಳೆಸ್ಕೊಂಡು ಹೋಗ್ಬೇಕು ಅಂತ ಆಸೆ ಆಗ್ತಾ ಇದೆ. ಇನ್ನು ಉಳಿದಿದ್ದೆಲ್ಲ ಅಕ್ಕ ಹೇಳ್ತಾರೆ. ಸೊ
ಏನ್ ಅನಿಸ್ತಾ ಇದೆ 25ನೇ ವರ್ಷ?
ಬಹಳಷ್ಟು ಖುಷಿ ಆಗ್ತಾ ಇದೆ. 10 ವರ್ಷ 25 ವರ್ಷದಿಂದ ಹಾಸ್ಪಿಟಲ್ನಲ್ಲಿ ಇಲ್ಲೇ ಆಡಿ ಬೆಳೆದು ಇದೀಗ ಮತ್ತೆ ಇಲ್ಲೇ ಬಂದು ಕೆಲಸ ಮಾಡ್ಲಿಕ್ಕೆ ಇನ್ನೂ ಬಹಳಷ್ಟು ಖುಷಿ ಆಗ್ತಾ ಇದೆ. ಊರಿನವರ ಸಹಕಾರ ಹಾಗೆ ಎಲ್ಲರ ಒಂದು ಆರೈಕೆ ಹಾಗೂ ಒಂದು ಬೆಸ್ಟ್ ವಿಶಸ್ ಇಂದ ನಾವು ಈ ಹಂತಕ್ಕೆ ತಲುಪಿದ್ದೇವೆ. ಇನ್ನು ಮುಂದೆ ಎಲ್ಲರ ಬೆಸ್ಟ್ ವಿಶಸ್ ನಮ್ಗೆ ಹೀಗೆ ಕಂಟಿನ್ಯೂ ಆಗ್ಲಿ, ಎಲ್ಲರ ಸಪೋರ್ಟ್ ಇರ್ಲಿ ಅಂತ ಈ ಮೂಲಕವಾಗಿ ಕೇಳ್ಕೊಳ್ತೇನೆ.
25ನೇ ವರ್ಷ ನಡೀತಾ ಇದೆ. ಸೊ ಹಾಗಾಗಿ ತಂದೆಯ ಶ್ರಮ ಎಷ್ಟಿದೆ ಅಂತ ನಿಮ್ಗೆ ಅನಿಸ್ತಾ ಇದೆ? ಏನ್ ಫೀಲ್ ಆಗ್ತಾ ಇದೆ ತಂದೆಯ ಶ್ರಮ?
ಡೆಫಿನೆಟ್ಲಿ ಇದೆ. ನಾವು ಸಣ್ಣದಿದ್ದಾಗ್ಲೂ ನಾವು ಯಾವತ್ತೂ ಅಪ್ಪ ಅಮ್ಮ ಮನೇಲಿ ಮಲ್ಕೊಂಡಿದ್ ನೋಡ್ಲೇ ಇಲ್ಲ. ಬರೀ ನಾವು ಓದ್ತಾ ಇದ್ವಿ, ಮಲ್ಕೊಳ್ತಿದ್ವಿ. ನೆಕ್ಸ್ಟ್ ಡೇ ಎದ್ದಾಗ ತಿಂಡಿಗೆ ಸಿಗೋರು ಅಷ್ಟೇ ಹೊರತು, ಇಲ್ಲ ರಾತ್ರಿಗೆ ಊಟಕ್ಕೆ ಒಮ್ಮೆ ಸಿಗೋರು ಅಷ್ಟೇ ಹೊರತು, ಯೂಶುವಲಿ ಹಾಸ್ಪಿಟ್ಲಲ್ಲೇ ಕಳೆದದ್ದು ನೋಡಿದ್ದೇವೆ. ನಾವು ಒಂದೊಂದ್ಸಲ ಎಷ್ಟೋ ಸಲ ಬಂದು ಇಲ್ಲಿ ಮಲ್ಕೊಂಡಿದ್ದುಂಟು. ಎಷ್ಟೋ ಸಲ ಓದ್ಲಿಕ್ಕೋಸ್ಕರ ಅಪ್ಪ ಅಮ್ಮ ಅವರೊಟ್ಟಿಗೆ ಕರ್ಕೊಂಡು ಬಂದದ್ದು ಉಂಟು. ಎಷ್ಟೋ ಸಲ ಇಲ್ಲೇ ಇದ್ದು ಓದಿದ್ದುಂಟು, ಎಷ್ಟೋ ಇದ್ದು ಇಲ್ಲೇ ಇದ್ದು ಆಡಿದ್ದುಂಟು. ಸೊ ನೆನಪುಗಳು ತುಂಬಾ. ಸೊ ಶ್ರಮಗಳು ಅಷ್ಟೇ ಇದೆ ಅಂತ ಅವಾಗ ಅರ್ಥ ಆಗ್ತಿರ್ಲಿಲ್ಲ, ಇವಾಗ ಡೆಫಿನೆಟ್ಲಿ ಅರ್ಥ ಆಗ್ತಿದೆ. ಇದನ್ನ ನೋಡಿದ್ರೆ ಅರ್ಥ ಆಗ್ತಾ ಇದೆ.
ಆಲ್ಮೋಸ್ಟ್ ನಿಮ್ಮ ಜೀವನನ ಆಸ್ಪತ್ರೆಯಲ್ಲೇ ಕಳೆದಿದ್ದೀರಾ ಇಬ್ರು ಸೇರ್ಕೊಂಡು ಅಂತ.
ಖಂಡಿತವಾಗಿಯೂ ಪೇಷಂಟ್ ಆಗಿ ಅಲ್ಲದೆ ಇದ್ರು ಸಣ್ಣ ವಯಸ್ಸಿನಿಂದಲೂ ಅವರೆಲ್ಲರೂ ಇಲ್ಲೇ ಇದ್ದದ್ರಿಂದ ನಮಗೂ ಇದೊಂಥರ ಮನೆ ತರಾನೇ ಆಗಿತ್ತು. ನಾವು ಸ್ಕೂಲ್ ಮುಗಿಸಿ ಆಲ್ಮೋಸ್ಟ್ ಇಲ್ಲೇ ಬರ್ತಾ ಇದ್ವಿ. ಕೆಲವೊಂದ್ಸತಿ ಅವ್ರು ಹೇಳ್ದಾಗೆ ಮನೆಗೆ ಅವರು ಊಟಕ್ಕೆ ಒಂದು ತುತ್ತು ಬಾಯಿಗೆ ಇಡುವಾಗ ಮತ್ತೆ ಎಮರ್ಜೆನ್ಸಿ ಅಂತ ಕಾಲ್ ಬರ್ತಿತ್ತು. ಆಗ ಡ್ಯೂಟಿ ಡಾಕ್ಟರ್ಸ್ ಯಾರು ಇರ್ಲಿಲ್ಲ ಈಗ ಒಂದು 3-4 ವರ್ಷದವರೆಗೆ. ಸೊ ಅಪ್ಪ ಅಥವಾ ಅಮ್ಮ ಇಬ್ಬರಲ್ಲಿ ಒಬ್ರು 24 ಅವರ್ಸ್ ಇಲ್ಲೇ ಇರ್ಬೇಕಾಗ್ತಿತ್ತು ಆಲ್ the time. So ಹಾಗಾಗಿ ಅವರು ಅವರ ಎಲ್ಲವೂ ಇಲ್ಲಿಗೆ ಕೊಟ್ಟಿದ್ದಾರೆ. ಹಾಗಾಗಿ ಇವತ್ತು 25 ಇಯರ್ಸ್ಗೆ ನಮ್ಮ hospital ಈ ಹಂತಕ್ಕೆ ಬಂದಿದೆ. ಅವರಿಬ್ಬರ ಪರಿಶ್ರಮದ ಬಗ್ಗೆ ಪ್ರಾಬಬ್ಲಿ ಎಲ್ಲರಿಗೂ ಗೊತ್ತಿದೆ. ಬಹಳಷ್ಟು ಖುಷಿ ಆಗ್ತದೆ.
ನೀವು ಆರ್ಥೋದಲ್ಲಿ ಸ್ಪೆಷಲಿಸ್ಟ್ ಆಗಿದ್ದೀರಿ. ಸೊ ಶೀಘ್ರದಲ್ಲಿ ಇಲ್ಲಿ ಜಾಯಿನ್ ಆಗ್ಲಿಕ್ಕಿದ್ದೀರಿ.
ಅದು ನಾನು ಆಲ್ರೆಡಿ ಜಾಯಿನ್ ಆಗಿದ್ದೇನೆ. ಈಗ ಆಲ್ರೆಡಿ 3 ತಿಂಗಳು, ಆಲ್ಮೋಸ್ಟ್ 2.5 ತಿಂಗಳು ಆಗ್ತಾ ಬಂತು.
ಜಾಯಿನ್ ಆಗಿದ್ದೀರಿ.
ಅದೇ ನಾನು ಆರ್ಥೋಪಿಡಿಷಿಯನ್, ಟ್ರಾಮಾ ಸ್ಪೆಷಲೈಸೇಷನ್ ಅಂದರೆ ನಮ್ಮ PGಯಲ್ಲೇ ತುಂಬ ಟ್ರಾಮಾ ಕೇಸಸ್ ಮಾಡಿರೋದ್ರಿಂದ ಟ್ರಾಮಾ ಅಲ್ಲಿ ಪರಿಣತಿ ಪಂಡಿರ್ತೇನೆ. ಅದಲ್ಲದೆ hand and micro surgery and upper limb surgery. ನಮ್ಮ sir hand and micro surgery ಅಲ್ಲದೆ ಅಪ್ಪರ್ ಲಿಂಬ್ ಸರ್ಜರಿಯಲ್ಲಿ ಪರಿಣತಿ ಹೊಂದಿದ್ರು. ನಾನು ಯಾರ ಅಂಡರ್ ವರ್ಕ್ ಮಾಡಿ ಕಲ್ತಿದ್ದೆ. ಸೊ ಅವರು ಹೋಲ್ ಅಪ್ಪರ್ ಲಿಂಬಲ್ಲಿ ಸ್ಪೆಷಲೈಸ್ ಆಗಿ ಅದನ್ನ ನನಗೂ ಕೂಡ ಕಲಿಸಿದ್ದಾರೆ. ಸೊ ಮುಂದೆ ಇಲ್ಲಿ ಆರ್ಥ್ರೋಸ್ಕೋಪಿಯನ್ನು ಕೂಡ ಅಳವಡಿಸ್ಕೊಳ್ಬೇಕು ಅಂತ ನನ್ನ ಆಸೆ.
ಏನಿದೆ ಮಂಗಳೂರಲ್ಲಿ ಹೋಗ್ಬೇಕು ಅಂತ ಇಲ್ಲ, ಏನಾದ್ರು ಆರ್ಥೋ ರಿಲೇಟೆಡ್ ಏನ್ ಪ್ರಾಬ್ಲಮ್ ಇದ್ರು ನೀವೇ ಸಾಲ್ವ್ ಮಾಡ್ತೀರಾ, ಇಲ್ಲೇ ಬಂದ್ರೆ ಸಾಕು ಅಂತ.
ಡೆಫಿನೆಟ್ಲಿ ಆಲ್ಮೋಸ್ಟ್ ಏನು ನನ್ನಿಂದ ಆಗದಿದ್ರೂ ಆರ್ಥೋ ಬೇರೆಯವರು ನಂಗೆ ಗೊತ್ತಿರೋರು ಬೆಸ್ಟ್ ಇವರನ್ನು ಕರೆಸಿ ಇಲ್ಲೇ ಮಾಡಿಸೋದು ನನ್ನ ಒಂದು ಆಸೆ.
ಮೇಡಮ್, ನೀವು ಗೈನಕಾಲಜಿಸ್ಟ್ ಆಗಿದ್ದೀರಿ, ಮತ್ತೆ ಬೇರೆ ಬಂಜೆತನದ್ದು ಪ್ಲಾನಿಂಗ್ ಇದೆ ಮುಂದೆ.
ಹೌದು, ಎಸ್, ನಾವು ಸಣ್ಣ ಮಟ್ಟಿನ ಇನ್ಫರ್ಟಿಲಿಟಿಯನ್ನು ಪ್ರಾಕ್ಟೀಸ್ ಮಾಡ್ತಾ ಇದ್ದೇವೆ ಇಲ್ಲಿ. ಅದಲ್ಲದೆ ಕೀ ಹೋಲ್ ಅಥವಾ ಲ್ಯಾಪ್ರೋಸ್ಕೋಪಿಕ್ ಸರ್ಜರಿಯನ್ನ ಕೂಡ ಇಲ್ಲೇ ಮಾಡ್ತಾ ಇದ್ದೇವೆ. ಈಗ ಒಂದು 2 ವರ್ಷದಿಂದ ಇಲ್ಲಿ ಆ ಪ್ರಾಕ್ಟೀಸ್ ಅನ್ನ ಮಾಡ್ತಾ ಇದ್ದೇವೆ. ಬಹಳಷ್ಟು ದೊಡ್ಡ ದೊಡ್ಡ ಗೆಡ್ಡೆಗಳನ್ನ ಸಣ್ಣ ಹೋಲ್ನ ಮೂಲಕ ತೆಗೆಯುವಂಥದ್ದು, ಮಂಗಳೂರಿನ ಕೆಲವು ಮೆಡಿಕಲ್ ಕಾಲೇಜ್ಗಳಲ್ಲಿ ಮಾತ್ರ ಅವೈಲೇಬಲ್ ಇರುವ ಫೆಸಿಲಿಟೀಸ್ ಅನ್ನ ಕೂಡ ನಾವು ಇಲ್ಲಿಗೆ ತಂದಿದ್ದೇವೆ. ಅಲ್ಲದೆ ಅದನ್ನ ಮಾಡ್ಲಿಕ್ಕೆ ನಮಗೆ hospital ಇನ್ಫ್ರಾಸ್ಟ್ರಕ್ಚರ್ ಅಥವಾ ಅದಕ್ಕೆ ಬೇಕಾದಂತ ಎಕ್ವಿಪ್ಮೆಂಟ್ಸ್ ಅನ್ನ ಸಪೋರ್ಟಿವ್ ಆಗಿ ನಮಗೆ ಕೊಟ್ಟಿದ್ದಾರೆ. ಸೊ ಖುಷಿ ಆಗ್ತದೆ.
ತಂದೆ ಈ ತನಕ ಮಾಡಿದ್ದಾರೆ, 25 ವರ್ಷ ದೊಡ್ಡ ದೊಡ್ಡ ಕಟ್ಟಡಗಳನ್ನ ಕಟ್ಟಿದ್ದಾರೆ, 130ಕ್ಕೆ ಬೆಡ್ಗೆ ಬಂದಿದೆ. ನಿಮ್ಮ ಡ್ರೀಮ್ ಏನು ಅಂತ?
ಡ್ರೀಮ್ ಮುಂದೊಂದಿನ ಇನ್ನೂ ದೊಡ್ಡದು ಮಾಡಬೇಕು ಅಂತ. ಎಷ್ಟು ದೊಡ್ಡದು ಮಾಡಬೇಕು, ಹಂತ ಹಂತವಾಗಿ. ಅಕ್ಕ ಒಟ್ಟಿಗಿದ್ದಾಳೆ, ಫ್ಯಾಮಿಲಿ ಎಲ್ಲ ಒಟ್ಟಿಗಿದೆ. ಸೊ ಹೇಗೆ ಹೋಗತ್ತೆ ಹಾಗೆ ಮುಂದುವರಿಯುವ ಅಂತ.
ಮಹಿಳೆ ಅಂತ ಹೇಳಿದಾಗ, ತಾಯಿ ಅಂತ ಹೇಳಿದಾಗ ವಾತ್ಸಲ್ಯದಿಂದ ಹೇಳ್ತಾರೆ. ಸೊ ಇಲ್ಲಿ ಫ್ಯಾಮಿಲಿಯವರೇ ಇರೋದ್ರಿಂದ ಒಂದ್ ರೀತಿ ಎಲ್ರಿಗೂ ಬಂದವರಿಗೂ ಫ್ಯಾಮಿಲಿಯ ಒಂದು ಫೀಲ್, ಆ ಫೀಲ್ನೆಸ್ ಸಿಗುತ್ತೆ ಅಂತ.
ಹೌದು, ಎಲ್ಲರಿಗೂ ಒಂದು ಹೋಮ್ಲಿ ಫೀಲಿಂಗ್ ಸಿಗ್ಲಿ ಅನ್ನುವಂಥದ್ದು. ನಮಗೆ ಪೇಷಂಟ್ಗಳಿಗೆ ಬಂದ ತಕ್ಷಣ ಇಲ್ಲಿ ಗೊಂದಲ ಇರುವಂಥದ್ದು ಅಥವಾ ಫೆಮಿಲಿಯಾರಿಟಿ ಇಲ್ಲದೆ ಇರುವಂಥದ್ದು ಆಗುದು ಬೇಡ. ಅವರಿಗೆ ಒಂದು ನಗುಮುಖದಿಂದ ಅವರನ್ನ ಸ್ವೀಕರಿಸಿ ಹಾಗೆ ಖುಷಿಯಿಂದ ಅವರು ಗುಣಮುಖರಾಗಿ ಮನೆಗೆ ಹೋಗ್ಬೇಕು. ಈ ಸೇವೆಗಳು ಏನಷ್ಟು ನಮ್ಮ ಕೈಲಿ ಆದಷ್ಟು ಅದನ್ನ ಬೆಳೆಸ್ಕೊಂಡು ಎಲ್ಲ ಫೀಲ್ಡ್ನಲ್ಲೂ ಏನೇನು ಡೆವಲಪ್ಮೆಂಟ್ಗಳನ್ನ ಮಾಡ್ಲಿಕ್ಕೆ ಆಗ್ತದೆ ಅದನ್ನ ಮಾಡ್ಕೊಂಡು ಒಂದು ಕಂಪ್ಲೀಟ್ ಕೇರನ್ನ ಕೊಡಬೇಕು ಅನ್ನುವಂಥದ್ದು ನಮ್ಮ ಆಸೆ.
ಬೆಳ್ತಂಗಡಿ ತಾಲೂಕು ಅಂತ ಹೇಳಿದ್ರೆ ಈ ಕಡೆ ಚಿಕ್ಕಮಗಳೂರು ಜಿಲ್ಲೆಗೂ ಕನೆಕ್ಟ್ ಆಗುತ್ತೆ, ಈ ಕಡೆ ಹಾಸನ ಜಿಲ್ಲೆಗೂ ಕನೆಕ್ಟ್ ಆಗುತ್ತೆ. ಆ ಕಡೆಯಿಂದ ಪೇಷಂಟ್ಗಳು ಬರ್ತಾ ಇರ್ತಾರೆ. ಸೊ ಏನ್ ಹೇಳ್ತೀರಾ ರೋಗಿಗಳಿಗೆ? ಹೊಸ ಕಟ್ಟಡ ಆಗಿದೆ, 25 ವರ್ಷ ಪೂರ್ಣ ಆಗಿದೆ, ಅದ್ರ ಜೊತೆಗೆ ನೀವು ಇಬ್ರು ಇದ್ದೀರಾ, ಎಲ್ಲ ಫ್ಯಾಮಿಲಿ ಅವರು ಇದ್ದಾರೆ, ಇಬ್ರು ತಂದೆ ತಾಯಿ ಡಾಕ್ಟರ್ಸ್, ಮಕ್ಳು ಇಬ್ರು ಡಾಕ್ಟರ್ಸ್, ಮತ್ತೆ ಅವರ ಹಸ್ಬೆಂಡ್ ಡಾಕ್ಟರ್ಸ್, ನಿಮ್ಮ ಬರೋ ವೈಫ್ ಕೂಡ ಡಾಕ್ಟರ್. ಹಾಗೆ ಏನ್ ಹೇಳ್ತೀರಾ ರೋಹಿತ್ ಅವರು ಮತ್ತೆ ಅಂಕಿತಾ ಅವರು ಅಂತ?
ಅದೇ ಡೆಫಿನೆಟ್ಲಿ ನಾವು we prioritise in giving the best care. ಅಂದ್ರೆ ಆದಷ್ಟು ಒಳ್ಳೆ ಕೇರ್, ನಮ್ಮ ಕೈಯಲ್ಲಿ ಆಗುವಷ್ಟು ಒಳ್ಳೇದು. ಯಾವುದು ಅದರಲ್ಲಿ ನಾವು ಮಾಡಲಿಲ್ಲ ಅಂತ ಇರುವುದಿಲ್ಲ. ಯಾವ ಡಾಕ್ಟರ್ಗೂ ಕೂಡ ಒಂದು ಪೇಷಂಟ್ ಬೇಜಾರಾಗಿ ಹೊರಗಡೆ OPDಯಲ್ಲಿ ಕುತ್ಕೊಳ್ಳೋದು ಯಾರಿಗೂ ಇಷ್ಟ ಇಲ್ಲ. ಸೊ ಸೇಮ್ ವೇ ನಮಗೂ ಇಷ್ಟ ಇಲ್ಲ ಅವರು ಬಂದು ಕಾಯಿಲೆಯನ್ನು ಎಲ್ಲವನ್ನು ಗುಣಪಡಿಸ್ಕೊಂಡು ನಗು ನಗುವಾಗಿ ವಾಪಸ್ ಹೋಗ್ಬೇಕು ಅಂತವೇ ನಮ್ಮ ಆಸೆ.
ಹೌದು, ಅಂದ್ರೆ ಎಲ್ಲರಿಗೂ ಅಟ್ಲೀಸ್ಟ್ ಅವ್ರು ಏನನ್ನ ಒಂದಷ್ಟು ಸಮಸ್ಯೆಗಳನ್ನ ಇಟ್ಕೊಂಡು ಬಂದಿರ್ತಾರೆ, ಅದರಿಂದ ಗುಣಮುಖರಾಗಿ ನಂತರ ಅವರಿಗೆ ಸ್ಪೆಷಲಿ ಅವರನ್ನ ಎಜುಕೇಟ್ ಮಾಡೋದು ಕೂಡ ಒಂದು ಇಂಪಾರ್ಟೆಂಟ್ ಪಾರ್ಟ್ ಇದರಲ್ಲಿ ಅಂತ ನಾನು ಭಾವಿಸ್ತೇನೆ. ಸೊ ಅವರಿಗೆ ಅವರ ಸಮಸ್ಯೆಯ ಬಗ್ಗೆ ಒಂದು ಎಜುಕೇಶನ್ ಅನ್ನ ಕೊಡೋದು ಕೂಡ ನಮ್ಮ ಪ್ಲಾನ್ ಆಗಿದೆ. ಸೊ ಪ್ರಾಬ್ಲಿ ಫ್ಯೂಚರ್ ಅಲ್ಲಿ ಕೆಲವೊಂದಷ್ಟು ಕ್ಯಾಂಪ್ಸ್ ಅಥವಾ ಎಜುಕೇಶನಲ್ ಇನ್ಫಾರ್ಮೇಶನ್ ಅನ್ನು ಕೂಡ ಜನರಿಗೆ ತಲುಪಿಸ್ಬೇಕು ಅನ್ನುವಂಥ ಒಂದು ಯೋಚನೆ ಕೂಡ ಇದೆ.
ಖಂಡಿತ ಆಗ್ಲೇ ಹೇಳದಾಗೆ, ಸಚಿವರು ಹೇಳದಾಗೆ 130ರಿಂದ 500 ತನಕ ಹೋಗ್ಲಿ. All the best. ನಿಮ್ಮ ಡ್ರೀಮ್, ನಿಮ್ಮ ಮೂಲಕ ಇನ್ನು ಸಾಧನೆ ಇನ್ನಾದಷ್ಟೇ ಹೆಚ್ಚಾಗ್ಲಿ, ಎಲ್ರಿಗೂ ಕೂಡ ಒಂದೊಳ್ಳೆ ಫೆಸಿಲಿಟಿ ಸಿಗುವಾಗ ಆಗ್ಲಿ. Thank you.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U+ TV. ಇದು ಹೊಸತನದ ಸಂಕಲನ.
Benaka hospital ಕಳೆದ 18 ವರ್ಷಗಳಿಂದ ಬೆಳ್ತಂಗಡಿ ತಾಲೂಕಿನಲ್ಲಿ ಉತ್ಕೃಷ್ಟ ಸೇವೆ ಸಲ್ಲಿಸುತ್ತಿರುವ ಉಜಿರೆಯ benaka health center ನುರಿತ ತಜ್ಞರು ಹಾಗೂ ಅತ್ಯಾಧುನಿಕ ಸವಲತ್ತುಗಳೊಂದಿಗೆ multi speciality hospital. Benaka health centre, main road, Ujire. ಸಂಪರ್ಕಿಸಿ 08256236742.